ನಮ್ಮ ಕಾಲೇಜಲ್ಲಿ ಸ್ಕಿಟ್ ನಡೀತಾ ಇದೆ. ಹಾ, ಹಾಯ್ ಕೊಡಿ.
ಮೇನ್ ಕ್ಯಾರೆಕ್ಟರ್ ನಮ್ಮ ಶ್ವೇತನವ್ರದ್ದೇ.
ಅಲ್ಲ.
ನಾನು ಮಾಂತ್ರಿಕರು ಬಂದ್ರು, ಮಾಂತ್ರಿಕರು ಬಂದ್ರು.
ಮಾಂತ್ರಿಕರೊಂದು ಇದು ಎಲ್ಲೆಲ್ಲ ಇತ್ತದು?
ಮಾಂತ್ರಿಕನ ಅಸಿಸ್ಟೆಂಟ್ ಇಲ್ಲ ಇದ್ದಾರೆ.
ಮಾಂತ್ರಿಕನ ಅಸಿಸ್ಟೆಂಟ್ ಇದು. ಇದು ಪವಿತ್ರ ಅಕ್ಕ. ಇದು ನನ್ನ ಮಗಳಾಗಿ ವೈಷ್ಣವಿ ಅಕ್ಕ, ಅಕ್ಕ ಈ ಶಿಲ್ಪ ಮನೆ ಪಕ್ಕದವಳಾಗಿ. ಸೊ ನಾವು ಇವತ್ತು ಸ್ಕಿಟ್ ಮಾಡ್ತಾ ಇದ್ದೇವೆ ನಮ್ಮ ಕಾಲೇಜಲ್ಲಿ. ಹೇಗುಂಟಂತ ಹೇಳಿ ನೀವು ನೋಡಿ ಎಂಜಾಯ್ ಮಾಡಿ. Hi madam.
Hi.
ನೀನೇ ಇವರಿಬ್ಬರದು ಮೇಕಪ್ ಮಾಡಿದ್ದು ನಾನೇ. ಹೇಗೆ ಆಗಿದೆ ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ಆಯ್ತಾ?
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇದು ಸುಮ್ಮನೆ. ಸರಿ ಆಯ್ತಾ? ದಪ್ಪ ಬೇಡ. ಇನ್ನೂ ದಪ್ಪ ಬರ್ತದೆ. ದಪ್ಪ ಆದ್ರೆ ಚಂದವೇ ಇನ್ನೊಂದು. ಸರಿ ಆಯ್ತಲ್ಲ?
ಕೌಸಲ್ಯಾ ಸುಪ್ರಜಾ ರಾಮಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಕೌಸಲ್ಯಾ
ಏ ಲಕ್ಷ್ಮಿ, ಇಲ್ಲಿ ನೋಡೆ, ಸಾಂಬಾರ್ ಮಾಡಲು ಬಾರದೆ ಇರುವ ಹೆಂಡತಿಯನ್ನು ಕೊಂದನಂತೆ ಗಂಡ.
ಓಹೋ, ಹೌದಾ? ಅಲ್ಲಿ ಒಂಚೂರು ಕೆಳಗಡೆ ಇದೆ ನೋಡಿ, ಕೆಲ್ಸಕ್ಕೆ ಹೋಗ್ದಿರೋ ಗಂಡನ ಕೊಂದ್ ಹೆಂಡತಿ ಅಂತ.
ನನ್ ಬುಡಕ್ಕೆ ಬಂತಲ್ಲಪ್ಪ ಇದು. ಸರಿ ಸರಿ, ತಿಂಡಿ ಆಯ್ತಾ?
ಒಂದು 5 ನಿಮಿಷ ಮಾಡಿ ಬಿಡ್ತಾನೆ, ಆಯ್ತಾ?
ಇನ್ನೂ 5 ನಿಮಿಷ?
ಹಾ.
ದಿನಾ ಇದೆ ಗೋಳು.
ಸ್ವಲ್ಪ ಸಮಯದ ನಂತರ.
ಏ, ಈಗಾದ್ರೂ ಆಯ್ತೇನೆ?
ನಿಲ್ರಿ ಒಂದ್ 10 ನಿಮಿಷ. ಒಂಚೂರು ಟೈಮ್ ಇಲ್ಲ ನೋಡಿ, ತಾಳುದಿಲ್ಲಲ್ಲ ನೀವು ಮಾಡ್ತೀನಂತ ಹೇಳಿದ್ರೆ.
ಇಲ್ಲಪ್ಪ, ನನಗೆ ಹೊಟ್ಟೆ ಹಸಿತಿದೆ. ನಾನು ಕ್ಯಾಂಟೀನಿಗೆ ಹೋಗಿ ತಿಂಡಿ ಮಾಡಿ ಬರ್ತೀನಿ.
ಹಾ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಏನು, ರೆಡಿ ಆಯ್ತಾ?
ನಾನು ಬರ್ತೀನಿ.
ಹೌದಾ? ಇರು ಒಂದ್ ನಿಮಿಷ. ಈ ಕ್ಯಾಂಟೀನ್ ಎಲ್ಲ ಯಾಕೆ? ಇವತ್ ನಾನ್ ನಿನಗೆ ಹೆಲ್ಪ್ ಮಾಡ್ತೀನಿ ಬಾ.
ಹಾ, ಹಾ. ಸುಮ್ನೆ ತರಕಾರಿ ಹೆಚ್ಕೊಡಿ ನಂಗೆ. ಕೊಡಿ.
ಅಯ್ಯೋ, ಇದೇನೇ ಬೆಂಡೆಕಾಯಿ?
ಹಾ, ಏನಾಯ್ತು?
ನನಗೆ ಬೆಂಡೆಕಾಯಿ ಇಷ್ಟ ಇಲ್ಲ ಇಲ್ಲ ಅಂದ್ರೆ ಮತ್ತೆ ಅದೇ ತರ್ತೀಯಲ್ಲ.
ಹೌದಾ? ಅದು ಯಾವಳು ಮಿಡುಕ್ ಲೇಡಿ ಫೇಸ್ಬುಕ್ ಅಲ್ಲಿ ಬೆಂಡೆಕಾಯಿ ಫೋಟೋ ಹಾಕಿದಾಗ ಏನ್ರಿ ನಿಮ್ ಕಮೆಂಟ್? ನಾನು ನಾನು ಬರ್ತಲ್ಲ ಅಂತ ಹೇಳ್ತಿದ್ರಿ, ಈಗ ತಿನ್ರಿ, ಮಾಡಿದೀನಿ. ಬಾಯಿ ನೀರು ಬರ್ತದ ಅಂತೆಲ್ಲ ಹೇಳ್ತಿದ್ರಿ, ತಿನ್ರಿ ಈಗ ಮಾಡ್ರಿ.
ನೀರಂದಾಗ ನೆನಪಾಯ್ತು ನೋಡು, ಇವತ್ತು ಕರೆಂಟ್ ಇಲ್ಲಲ್ಲ, ಟ್ಯಾಂಕಿಗೆ ನೀರೇ ಇರ್ಲಿಲ್ಲ.
ಹಾ ಹಾ
ಅದಕ್ಕೆ ಕೆರೆ ಹತ್ರ ಹೋಗಿ ನೀರ್ ತಗೊಂಡ್ ಬಂದ್ಬಿಡ್ತೀನಿ.
ಹಾ, ಇದು ಏನು ಕಮ್ಮಿ ಇಲ್ಲ ಇದಕ್ಕೆ. ನೀವು ಹೋಗ್ರಿ, ಸುಮ್ಮನೆ ನೀರು ತಗೊಂಡ್ ಬನ್ರಿ.
ಎಲ್ಲಿಗೆ ಹೋಗ್ತಿದ್ದೀರಾ?
ನಾನು ಕೆರೆಗೆ ಹೋಗ್ತಾ ಇದ್ದೀನಿ ನೀರ್ ತಗೊಂಡ್ಬರಕ್ಕೆ.
ಛೀ, ನಾನ್ ಈ ಕೆರೆ ನೀರು ಬೇಡ, ಅದು ಶುದ್ಧ ಆಗಿಲ್ಲ.
ಎಂತ ರಮ್ಯ, ನೀನ್ ಏನ್ ಹೇಳ್ತಿದ್ದಿ? ನಾವು ಸಣ್ಣದಿಂದ ಇಲ್ಲಿ ತನಕ ಬೆಳ್ದದ್ದು ಅದೇ ಕೆರೆ ನೀರು ಕೊಡ್ತಲ್ವಾ? ನಿಂಗೆ ಏನ್ ಗೊತ್ತು? ನೀವೇನು ಗರಬಡದ ತರ ನಿಂತಿದ್ದೀರಾ? ಹೋಗಿ ನೀರು ತಗೊಂಡ್ ಬನ್ನಿ.
ಹೇ ಹು ಹೆ ಹ ಹು ಹೆ ಹು ಹೆ ಹು ಹೆ ಹು ಹೆ ಹ ಹ. ಓಬ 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 I ಓಬ ಓಬ. ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ಓಬ ಓಬ ಓಬ, ಎಮ್ಮೆ ನಿನಗೆ ಸಾಟಿ ಇಲ್ಲ. ಓಬ ಓಬ. ಐ ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ. ಅರವೈ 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 ಟ್ರರ್ರ್ ಬ್ಯಾ. ಓಬ ಓಬ ಓಬ. ಹೇ.
ರಾಜಣ್ಣ ನೀರಿಗೆಂದು ಕೆರೆಯ ಬಳಿ ಬರುವ ಸಂದರ್ಭ.
ಅನಿಸುತ್ತಿದೆ. ಹಬ್ಬ, ಈ ಒಂದು ಕೆರೆಗೆ ಬರ್ಬೇಕಾದ್ರೆ ಎಷ್ಟು ದೂರ ಬರ್ಬೇಕು. ಉಫ್, ಸುಸ್ತಾಗಿದೆ. ಫಸ್ಟ್ ನಾನು ನೀರು ಕುಡಿತೀನಿ, ಆಮೇಲೆ ತಗೊಂಡೋದ್ರೆ. ಆ ಅಮೃತ ಅಮೃತ.
ರಾಜಣ್ಣ ನೀರನ್ನು ತೆಗೆದುಕೊಂಡು ಮರಳಿ ಮನೆಗೆ ಬರುತ್ತಾನೆ.
ರಶ್ಮಿ, ತಗೋ, ಕೆರೆಯಿಂದ ಶುದ್ಧ ನೀರ್ ತಂದಿದ್ದೀನಿ.
ಹಾ ತಂದ್ರ ರಮ್
ಇವತ್ತು ಸಾಂಬಾರು ಸಖತ್ತಾಗತ್ತೆ.
ಸರಿ ಸರಿ. ರಮ್ಯಂಗ್ ಸ್ಕೂಲಿಗೆ ಲೇಟ್ ಆಯ್ತು, ಬೇಗ ಬೇಗ ಅಕ್ಕಿ ತೊಳೆದು ಕೊಡಿ, ನಾನು ಅನ್ನ ಮಾಡ್ಬೇಕು.
ಓ,
ಹಾ
ಅಮ್ಮ, ನಾನು ಸ್ಕೂಲಿಗೆ ಹೊರಡ್ತೇನೆ, ಲೇಟ್ ಆಯ್ತು.
ಹಾ ರಮ್ಯಾ, ಸ್ವಲ್ಪ ನೀವು 5 ನಿಮಿಷ, ನಾನು ಟಿಫಿನ್ ರೆಡಿ ಮಾಡ್ತೇನೆ.
ಇಲ್ಲಮ್ಮ, ಇಲ್ಲಮ್ಮ, ನಾನು ಕ್ಯಾಂಟೀನಲ್ಲಿ.
ಸರಿ ಆಯ್ತು ಮಗ, ಜಾಗ್ರತೆ ಆಯ್ತಾ? ಹುಷಾರಾಗಿ ಹೋಗಿ ಬಾ.
ಅಪ್ಪ, ನಾನು ಬಾಯ್.
ಟಾಟಾ ರಮ್ಯಾ.
ಬಾಯ್ ಬಾಯ್.
ಯಾಕೋ ಕ್ಯಾಮ್ರಾ ಸರಿ ಬರ್ತಾ ಇಲ್ಲ.
ಅಂತ ಹೇಳಿದ್ರೆ
ಪರಿಸರ ಅಶುದ್ಧವಾದ.
ಪರಿಸರ ಅಶುದ್ಧವಾಗುವುದನ್ನ ನಾವು ಮಾಲಿನ್ಯ ಅಂತ ಹೇಳ್ತೇವೆ ಅಲ್ವಾ? ಈಗ ನಾವು ಮುಂದಿನ ತರಗತಿಯಲ್ಲಿ ಮಾಲಿನ್ಯದ ವಿಧಗಳು ಯಾವುದೆಲ್ಲ ಇದೆ ಅಂತ ತಿಳ್ಕೊಳ್ಳುವ, ಆಯ್ತಾ?
ಸರಿ ಟೀಚರ್.
ಈಗ ಮಳೆ ಬರ್ತಾ ಇದೆ ಹೊರಗಡೆ, ಎಲ್ಲೂ ಆಟ ಆಡ್ಲಿಕ್ಕೆ ಎಂತ ಮಾಡ್ಲಿಕ್ಕೆ ಹೋಗ್ಲಿಕ್ಕಿಲ್ಲ, ನೇರವಾಗಿ ಮನೆಗೆ ಹೋಗ್ಬೇಕಾಯ್ತಾ? ಪಕ್ಕದ ಅಂಗಡಿಯಲ್ಲಿ ಪಾನಿಪುರಿ ಇದೆ ಅಂತ ನೋಡ್ಲಿಕ್ಕೆ ಹೋಗ್ಲಿಕ್ಕಿಲ್ಲ, ಇನ್ನು ನೇರವಾಗಿ ಮನೆಗೆ ಹೋಗ್ಬೇಕು, ಸರಿಯಾ?
ಸರಿ ಟೀಚರ್. ಸರಿ.
ಸರಿ, ಹೋಗಿ ಮನೆಗೆ.
Thank you teacher. ಬೇಗ ಬೇಗ ಬ್ಯಾಗ್. ಮನೆಗೆ ಹೋಗುವ.
ಬಾರೆ ರಮ್ಯಾ, ಹೋಗ್ತಾ ಪಾನಿಪುರಿ ತಿನ್ಕೊಂಡು ಹೋಗೋಣ.
ಏ ಬೇಡ, ಟೀಚರ್ ಹೇಳಿದ್ದಾರ ಪಾನಿಪುರಿ ಎಲ್ಲ ತಿನ್ಬಾರ್ದು ಹೇಳಿ.
ಏ ಇಲ್ಲ, ಟೀಚರ್ ಸುಮ್ಮನೆ ಅಂತಾರೆ, ಹೋಗ್ತಾ ತಿನ್ಕೊಂಡು ಹೋಗೋಣ ಬಾರೆ.
ಆಯ್ತು ಸರಿ, ಹೋಗುವ.
ಹಬ್ಬ ಎಷ್ಟು ಲೇಟ್ ಆಯ್ತು. ಒಂದು ದಿವಸ ಕರೆಂಟ್ ಇಲ್ಲದಿದ್ರೆ ನೀರಿನ ಸಮಸ್ಯೆ ಅಂತೂ ತಪ್ಪಿದ್ದಲ್ಲ. ಅಂಗಡಿ ತೆಗಿಯಕ್ಕೂ ಲೇಟ್ ಆಯ್ತು. ಇವತ್ತು ವ್ಯಾಪಾರ ಹೇಗಾಗುತ್ತೋ ಏನೋ. ಪಾನಿಪುರಿ ಕೊಡಿ.
ಆಗಿದೆ ಮೇಘ.
ನಾನು ಹೇಳಿಲ್ವಾ ಭಯ್ಯ ತುಂಬಾ ಚೆನ್ನಾಗಿ ಪಾನಿಪುರಿ ಮಾಡ್ತಾರೆ ಅಂತ?
ಹೌದು ಮೇಘ.
ಭಯ್ಯ, ಇನ್ನೊಂದು ಪ್ಲೇಟು ಕೊಡಿ.
ಏ ಸಾಕು, ಲೇಟ್ ಆಗ್ತದೆ ಮನೆಗೆ.
ಏ, ತಿನ್ಕೊಂಡು ಹೋಗೋಣ ಇರೇ.
ಏ ಸಾಕು ಮೇಘ.
ಓಕೆ ಹಾಗಿದ್ರೆ.
ತರಗತಿ ಮುಗಿಸಿ ರಮ್ಯಾ ಮನೆಗೆ ಬರುವ ಸಂದರ್ಭ.
ಅಮ್ಮ ನಾನು ಬಂದೆ, ನಾನು ಬಂದೆ.
ಹಾ,
ಬಂದೆ ಮಗ, ಏನು ಭಯಂಕರ ಖುಷಿಯಲ್ಲಿ ಇವತ್ತು?
ಹೌದಮ್ಮ, ನಾನು ತೋರಿಸ್ತೇನೆ ನೋಡಿ.
ಹಾ, ಎಂತಾಯ್ತು?
ನೋಡಿ ಅಮ್ಮ, ಏನು ಸಿಕ್ಕಿತ್ತು?
ಆ ಪ್ರೈಸ್ ಏನಕ್ಕೆ ಸಿಕ್ಕಿದಿದ್ದು?
ಕಾಂಪಿಟಿಷನ್ ಫಸ್ಟ್ ಬಂದೆ.
ಹೌದಾ, ಜಾಣ ನನ್ನ ಮಗಳಾಯ್ತಾ? ಅಪ್ಪಂಗೆ ಹುಷಾರಿಲ್ಲ ಮಗ.
ಹೌದಾ?
ಹಾ, ನೀನೆಂತ ಮಾಡು ಗೊತ್ತಾ, ಕೈ ಕಾಲೆಲ್ಲ ತೊಳೆದು ಬಾ, ನನಗೆ ತಿಂಡಿ ಹಾಕಿ ಕೊಡ್ತೇನೆ ಆಯ್ತಾ?
ಸರಿ ಅಮ್ಮ.
ತಗೊಳ್ರಿ, ಕಷಾಯ ಕುಡೀರಿ.
ಕಷಾಯನ?
ಹಾ,
ಕಷಾಯ ಎಲ್ಲ ಯಾಕೆ ಲಕ್ಷ್ಮಿ? ನನಗೇನಾಗಿಲ್ಲ ಕಣೆ.
ಯಾವಾಗ್ಲೂ ಒಂದ್ ಮಾತು ಹೇಳಿದ್ ಕೇಳಲ್ಲ, ಮತ್ತೆ ಹೇಗ್ರಿ ನಿಮ್ಗೆ ಹುಷಾರಾಗ್ಬೇಕು? ಸುಮ್ನೆ ಕೊಡ್ರಿ ನೀರು ಕಷಾಯನ.
ಆಯ್ತು ಕಣೆ.
ಸರಿ ಆಯ್ತು, ನೀವು ಸ್ವಲ್ಪ ರೆಸ್ಟ್ ಮಾಡಿ ಹೋಗಿ ಮಲ್ಕೊಳ್ಳಿ, ಸ್ವಲ್ಪ ಹುಷಾರಾಗುತ್ತೆ ಅಂದ್ರೆ.
ಬಾ ಬಾ, ಕರ್ಕೊಂಡೋಗು.
ಬನ್ನಿ. ಹಾ,
ಮಾರನೆಯ ದಿನ ಬೆಳಗ್ಗೆ ಲಕ್ಷ್ಮಿ ಮನೆಯ ಮುಂದೆ ಅಂಗಣ ಸ್ವಚ್ಛಗೊಳಿಸುವ ಸಂದರ್ಭದಲ್ಲಿ ಸಮೀಪದ ಮನೆಯ ಗೆಳತಿ ನಡೆದು ಹೋಗುತ್ತಿರುವ ಸಂದರ್ಭ.
ಏನೇ ಲಕ್ಷ್ಮಿ ಅಕ್ಕ, 2 ದಿನ.
ಮನೇಲಿ ಯಾರಿಗೆ ಸಹ ಹುಷಾರಿಲ್ಲ ಮಾರ್ರೆ, ಮಗಳಿಗೆ ಹುಷಾರಿಲ್ಲ, ಗಂಡಂಗೆ ಹುಷಾರಿಲ್ಲ, ಏನ್ ಮಾಡ್ಬೇಕಂತ ಸಾಕಾಗಿ ಹೋಗಿದೆ ನಂಗೆ.
ಏ ಲಕ್ಷ್ಮಿ ಅಕ್ಕ, 2 ದಿನದಿಂದ ಕಾಣಿಸ್ತಿರ್ಲಿಲ್ಲ, ಎಲ್ಗೋಗಿದ್ರಿ?
ಏನ್ರೀ ಹೇಳೋದು ನನ್ನ ಕತೆನ? ಮಗಳಿಗೂ ಹುಷಾರಿಲ್ಲ, ಗಂಡಂಗೆ ಹುಷಾರಿಲ್ಲ, ಅವರಿಬ್ಬರದ್ದು ಸೇವೆ ಮಾಡಿ ಮಾಡಿ ಸಾಕಾಗಿ ಹೋಗ್ಬಿಟ್ಟಿದೆ ನನಗೆ.
ಹೌದಾ?
ಹಾ, ಅವಳಿಗೆ ಹೊಟ್ಟೆ ನೋವು, ಅವರಿಗೆ ವಾಂತಿ ಭೇದಿ ಆಗ್ತಾ ಉಂಟು ಈಗ.
ಏನಾಗಿದೆ ಅವ್ರಿಗೆ? ಹೌದಾ?
ಹಾ,
ಪಕ್ಕದ ಬೀದಿಲಿ ಕೂಡ ಹೀಗೆ ಆಗಿತ್ತಂತಕ್ಕ.
ಹೌದೇನ್ರಿ?
ಹೌದಕ್ಕ, ಅವರು ಅವ್ರ ಸಮಸ್ಯೆನ ಯಾರೋ ಬುರುಡೆ ಬಾಬಾ ಅಂತೆ ಅವ್ರ ಹತ್ರ ಹೇಳ್ಕೊಂಡಿದ್ದಾರೆ.
ಹಾ ಹಾ, ಬುರುಡೆ ಬಾಬಾನಾ?
ಹೌದು ಅಕ್ಕ, ಬುರುಡೆ ಬಾಬಾ ಅವ್ರ ಹತ್ರ ಹೇಳಿದ್ಮೇಲೆ ಅವ್ರೇನೋ ಅವ್ರ ಸಮಸ್ಯೆನೆಲ್ಲ ಬಗೆಹರಿಸಿದ್ರಂತೆ.
ಹಾ ಹಾ, ಹೌದಾ? ಮತ್ತೆ ನನ್ನನ್ನು ಅಲ್ಲಿ ಕರ್ಕೊಂಡು ಹೋಗ್ರಿ.
ಹಾ, ನೀವು ಸರಿ, ನೀವು ಕೂಡ ಅಲ್ಲಿಗೆ ಹೋಗಿ.
ಹಾ ಆಯ್ತು, ಬನ್ನಿ ಬನ್ನಿ ಹೋಗು. ಒಂದು 5 ನಿಮಿಷ ನಾನು ಬರ್ತೇನೆ ಆಯ್ತಾ?
ಹಾ ಹಾ ಸರಿ.
ಹೋಗು, ಬನ್ನಿ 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 ಹೋಗು.
ಹಾ, ಬನ್ನಿ.
ಲಕ್ಷ್ಮಿ ತನ್ನ ಗೆಳತಿಯೊಂದಿಗೆ ಬುರುಡೆ ಬಾಬನ ಬಳಿ ಹೋಗುವ ಸಂದರ್ಭ.
ನಿಮ್ಮ ಸಮಸ್ಯೆ ಒಂದಿರಲಿ, ಎರಡಿರಲಿ, ಮೂರಿರಲಿ, ಅದಕ್ಕೆಲ್ಲ ಸಮಸ್ಯೆಗೆ ಪರಿಹಾರ ಅವರೇ ನಮ್ಮ ಬುರುಡೆ ಬಾಬಾ.
ಇದೆ, ಇಲ್ಲೊಂದು ಸಮಸ್ಯೆ ಇದೆ.
ಏನ್ ಬಾಬಾ ಸಮಸ್ಯೆ ಅದು? ದೊಡ್ಡ ಸಮಸ್ಯೆನಾ ಚಿಕ್ಕ ಸಮಸ್ಯೆನಾ?
ತಗೋ ಬುರುಡೇನ, ಕೊಡು ಭಸ್ಮಾನ. ಫಟ್ ಸ್ವಾಹ.
ಆ ಸ್ವಾಹ.
ಫಟ್ ಸ್ವಾಹ.
ಆ ಸ್ವಾಹ.
ಓಂ ಕ್ರೀಂ ಕ್ರೀಂ ಫಟ್ ಸ್ವಾಹ.
ಆ ಸ್ವಾಹ. ಬಾಬಾ, ಬಾಬಾ, ನಿಮ್ಮ ಬುರುಡೆ ನನ್ನ ಕೈಲುಂಟು ಬಾಬಾ.
ಬಿಡು.
ನೀವು ಹೇಳಿದ್ದು ಇವರೇ ಬಾಬಾ? ಇದು ಬಾಬಾ ನಾನು ನೋಡ್ಬೇಕಿತ್ತು ನಾವು.
ಬಾಬಾ, ಬಾಬಾ, ಯಾರೋ ಬಕ್ರ ಬಂದಿದ್ದಾರೆ ಬಾಬಾ, ಬಕ್ರ.
ಬರ್ಲಿ ಬರ್ಲಿ.
ಬಾಬಾ ಅವರು ಕರೀತಿದ್ದಾರೆ, ಬನ್ನಿ.
ಹಾ ಸರಿ. ನಮಸ್ತೆ ಬಾಬಾ. ನಮಸ್ತೆ
ಹ್ಮ್ ಹ್ಮ್
ಬಾಬಾ. ನನ್ನ ಮನೇಲಿ ಗಂಡಂಗೆ ಮಗಳಿಗೆ ಇಬ್ಬರಿಗೂ ಹುಷಾರಿಲ್ಲ ಬಾಬಾ. ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ. ನೀವೇ ಏನಾದರೂ ದಾರಿ ತೋರಿಸ್ಬೇಕು ನನಗೆ.
ತೋರಿಸೋಣ, ತೋರಿಸೋಣ.
ಸಮಸ್ಯೆ ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ ಬಾಬಾ.
ಇದೆ, ಇಲ್ಲೊಂದು ಸಮಸ್ಯೆ ಇದೆ. ಮನೆಯಲ್ಲಿ ದುಷ್ಟಶಕ್ತಿ ತಾಂಡವವಾಡುತ್ತಿದೆ. ಬ್ರಹ್ಮ ರಾಕ್ಷಸನಿದ್ದಾನೆ.
ಬ್ರಹ್ಮ ರಾಕ್ಷಸನ
ರಾಕ್ಷಸನ?
ಹೌದು,
ಬಾಬಾ, ಇದಕ್ಕೆ ಪರಿಹಾರ ಬಾಬಾ?
ಕೊಡೋಣ, ಖಂಡಿತ ಕೊಡೋಣ.
ಕೊಡಿ ಕೊಡಿ ಬಾಬಾ.
ಭಸ್ಮ.
ಸಮಸ್ಯೆನೂ ದೊಡ್ಡದಾಗಿದೆ ನೋಡಿ, ಹಾಕಿ. ಸ್ಕ್ಯಾನರ್ ಕ್ಯಾಶ? ಸ್ಕ್ಯಾನರ್ ಬೇಡ, ಟ್ಯಾಕ್ಸ್ ಬೀಳುತ್ತೆ, ಬೇಡ, ಕ್ಯಾಶ್ ಹಾಕಿ ಹೋಗಿ.
ಸರಿ, ಹೌದು ಹೌದು ಕಣೆ.
ಬಾಬಾ, ನಿಮ್ಮ ಬುರುಡೆ ಇಲ್ಲೇ ಉಂಟು.
ತಕೊಂಡ್ ಬಾ. ಭಸ್ಮ.
ಬುರುಡೆ ಬಾಬನಿಗೆ ಜೈ, ಬುರುಡೆ ಬಾಬನಿಗೆ ಜೈ.
ಸಾಕು ನಿನ್ನ ಬಿಲ್ಡಪ್. ಬಾ, ಕಲೆಕ್ಷನ್ ಎಷ್ಟಾಗಿದೆ ನೋಡೋಣ.
ಆಯ್ತು ಬಾಬಾ.
ಹಾ,
ಡಾಕ್ಟರ್ ಹತ್ರ ಹೋಗಿಮ್ಮ.
ಎಂತ ಡಾಕ್ಟರ್ ಟೀಚರ್, ನಾವು ಬಾಬನ ಹತ್ರ ಎಲ್ಲ ಹೋಗಿ ಬಂದಿದ್ದೇವೆ ಗೊತ್ತುಂಟಾ?
ಯಾವ ಬಾಬಾ?
ಬುರುಡೆ ಬಾಬಾ ಅಂತ ಹೇಳಿದ್ದಾರೆ ಒಬ್ರು.
ನಾಟಿ ವೈದ್ಯರಂತೆ, ಬುರುಡೆ ಬಾಬಾ ಅಂತೆ, ಏನಮ್ಮ ನೀವು ಈ ಟೈಮಲ್ಲಿ ಕೂಡ?
ಹಾ.
ನೀವು ಬುರುಡೆ ಬಾಬಾ ಎಲ್ಲ ನಂಬಿಕೊಂಡು ಕೂತ್ರೆ ನಿಮ್ಮ ಮಗಳು ಅಷ್ಟೇ.
ಅಯ್ಯೋ ಟೀಚರ್, ಮತ್ತೆ ಎಂತ ಮಾಡುದು?
ಮೊದಲು ಹೋಗಿ ಡಾಕ್ಟರ್ಗೆ ತೋರಿಸಿ ನೀವು.
ಅಯ್ಯೋ ದೇವಾ, ಡಾಕ್ಟರ್ ಬಿಡಿ ಟೀಚರ್, ನಾವು ನಾಟಿ ಮದ್ದು ಮಾಡಿದ್ದೇವೆ, ಮತ್ತೆ ಬುರುಡೆ ಬಾಬನ ಹತ್ರ ತೋರಿಸಿದ್ದೇವೆ, ಅವರು ಗುಣ ಆಗ್ತದೆ ಅಂತ ಹೇಳಿದ್ದಾರೆ. ಅದಲ್ಲದೆ ನಮ್ಮ ಮನೇಲಿ ಬ್ರಹ್ಮ ರಾಕ್ಷಸ ಉಂಟಂತೆ ಗೊತ್ತುಂಟಾ?
ಬ್ರಹ್ಮ ರಾಕ್ಷಸ?
ಹಾ, ಬ್ರಹ್ಮ ರಾಕ್ಷಸ ಅಂತ ಟೀಚರ್.
ಅದೇ ಯಾವ ರಾಕ್ಷಸ? ನೋಡಿ, ಅದೆಲ್ಲ ಎಲ್ಲ ಸುಳ್ಳು, ಅದೆಲ್ಲ ಮೂಢನಂಬಿಕೆ ಅಷ್ಟೇ. ನಿಮ್ಮ ಮಗಳನ್ನ ನೀವು ಹೀಗೆಲ್ಲ ಮಾಡ್ತಾ ಕೂತ್ರೆ ನಿಮ್ಮ ಮಗಳನ್ನ ಕಳ್ಕೊಳ್ತೀರಾ.
ಹೌದಾ?
ಮೊದಲು ಆಸ್ಪತ್ರೆಗೆ ಕರ್ಕೊಂಡು ಹೋಗಿ.
ಅಯ್ಯೋ ಹೌದಾ ಟೀಚರ್?
ನಿಮ್ಮ ಮಗಳು ನಿಮಗೆ ಗುಣ ಆಗುದು ಬೇಡವಾ?
ಗುಣ ಗುಣ ಆಗ್ಬೇಕು ನನ್ನ ಮಗಳಿಗೆ.
ಹಾ, ಮೊದಲು ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ವಿಚಾರಿಸಿ.
ಹಾ ಸರಿ ಟೀಚರ್.
ಆ ಮಗಳ ಆರೋಗ್ಯ ಆದ್ಮೇಲೆ ಅವಳನ್ನ ಶಾಲೆಗೆ ಕಳಿಸಿದ್ರೆ ಸಾಕು. ನಾನು ಅವಳನ್ನು ಕೇಳಿದೆ ಅಂತ ಹೇಳಿ ನಾನಿನ್ನು ಬರ್ತೇನೆ.
ಹಾ ಸರಿ ಟೀಚರ್. ಹಾ ಆಯ್ತು ಟೀಚರ್.
ಆಸ್ಪತ್ರೆಗೆ ಕರ್ಕೊಂಡು ಹೋಗುದು ಮರಿಬೇಡಿ.
ಹಾ ಮರ್ಯಾದಿಲ್ಲ ಟೀಚರ್, ಕರ್ಕೊಂಡು ಹೋಗ್ತಾನೆ. ಹೇಳಿದ್ದೀನಿ.
ರಮ್ಯಾ ಮತ್ತು ರಾಜಣ್ಣ ಆಸ್ಪತ್ರೆಗೆ ದಾಖಲಾಗಿದ್ದಾಗ ವೈದ್ಯೆಯು ಅವರನ್ನು ಪರೀಕ್ಷಿಸಲು ಬರುವ ಸಂದರ್ಭ.
ಹೇಗಿದ್ಯಾ ಪುಟ್ಟ? ನಿನ್ನೆಗಿಂತ ಇವತ್ತು ಬೆಟರಾ? ಸರಿಯಾಗಿ ಟ್ಯಾಬ್ಲೆಟ್ಸ್ ಎಲ್ಲ ತಗೋತಿದ್ಯಾ? ಕರೆಕ್ಟಾಗಿ ತಗೋಬೇಕಾಯ್ತಾ? ಸುಸ್ತೆಲ್ಲ ಕಡಿಮೆ ಆಗಿದ್ಯಾ? ಟ್ಯಾಬ್ಲೆಟ್ಸ್ ಎಲ್ಲ ತಗೋತಿದ್ದೀರಲ್ಲ, ಕರೆಕ್ಟಾಗಿ ಫಾಲೋ ಅಪ್ ಮಾಡಿ ಆಯ್ತಾ?
ಡಾಕ್ಟರ್, ಇವರಿಬ್ರಿಗೆ ಏನಾಗಿದೆ?
ಇವರ ರಿಪೋರ್ಟ್ ತನ್ನಿ ನೋಡುವ.
ರಿಪೋರ್ಟ್ ಇದು ನೋಡಿ ಇಲ್ಲಿ ಉಂಟು.
ಹಾ, ಇದುವೇ.
ಹಾಂ
ಇವರಿಗೆ ಬಂದ ಕಾಯಿಲೆ ಕಾಲೆರಾ.
ಹಾಂ
ಕಾಲೆರಾ ಎಂಬುದು ಒಂದು ಸಾಂಕ್ರಾಮಿಕ ರೋಗ.
ಹಾಂ
ವಿಬ್ರಿಯಾ ಕಾಲರಿ ಎಂಬ ಒಂದು ಬ್ಯಾಕ್ಟೀರಿಯಾದಿಂದ ಬರುವ ಕಾಯಿಲೆಯನ್ನು ನಾವು ಕಾಲೆರಾ ಅಂತ ಹೇಳ್ತೇವೆ. ಇದರ ಲಕ್ಷಣ ಹೇಗಿರ್ತದೆ ಅಂತ ಹೇಳಿದ್ರೆ, ಕಂಟಿನ್ಯೂಸ್ ಆಗಿ ವಾಮಿಟಿಂಗ್ ಇರ್ಬೋದು, ಡಿಹೈಡ್ರೇಷನ್ ಇರ್ಬೋದು, ಡಯೇರಿಯಾ ಇರ್ಬೋದು, ಇಂಥದ್ದೆಲ್ಲ ಇದರ ಲಕ್ಷಣವಾಗಿ ನಾವು ಕಾಣ್ತೇವೆ.
ಹಾಂ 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 ಹಾಂ. ಹೌದಾ ಡಾಕ್ಟರ್, ಇದಕ್ಕೆ ಎಂತ ಪರಿಹಾರ ಇಲ್ವಾ ಹಾಗಾದ್ರೆ?
ನೀವು ಪರಿಹಾರ ಕೇಳುವ ಮೊದಲು ನೀವು ಅದು ಹೇಗೆ ಬರ್ತದೆ ಅಂತ ನೋಡ್ಬೇಕು.
ಹಾಂ ಹಾಂ, ಸರಿ ಡಾಕ್ಟರ್, ಕೊಡಿ ಡಾಕ್ಟರ್, ಇಲ್ಲಿ ಕೊಡಿ.
ಕಾಲೆರಾ ಹೇಗೆ ಬರ್ತದೆ ಅಂತ ಹೇಳಿದ್ರೆ, ಈ ಬ್ಯಾಕ್ಟೀರಿಯಾ ನಾವು ಕುಡಿಯುವ ನೀರಾಗಿರ್ಬೋದು, ನಾವು ಸೇವಿಸುವ ಆಹಾರ ಮುಂತಾದವುಗಳನ್ನು ಸೇರಿ ನಾವದನ್ನು ಸೇವಿಸಿದ್ರೆ ನಮಗೆ ಕಾಲೆರಾ ಬರ್ತದೆ.
ಹಾಂ ಹಾಂ
ಜೊತೆಗೆ ನಮ್ಮ ವೈಯಕ್ತಿಕ ನೈರ್ಮಲ್ಯಗಳಾದ ಆಹಾರ ಸೇವಿಸುವ ಮುನ್ನ ಕೈ ಹ್ಯಾಂಡ್ ವಾಶ್ ಮಾಡದೇ ಇರುವುದಾಗಿರ್ಬೋದು, ಶೌಚಾಲಯ ಹೋದ ನಂತರ ಹ್ಯಾಂಡ್ ವಾಶ್ ಮಾಡದೇ ಇರುವುದು, ಇದೆಲ್ಲ ಕಾಲೆರಾದ ಸಿಂಪ್ಟಮ್ಸ್ ಆಗಿ ಕಾರಣ ಆಗ್ತದೆ.
ಹಾಂ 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 ಹಾಂ
ಜೊತೆಗೆ ನಾವು ಬೀದಿ ಬದಿಯಲ್ಲಿ ಏನು ಪಾನಿಪುರಿ, ಮಸಾಲೆ ಪುರಿ ಇಂಥದ್ದೆಲ್ಲ ತಿಂತೇವಲ್ಲ, ಇದಕ್ಕೆ ಆ ಬ್ಯಾಕ್ಟೀರಿಯಾ ಸೇರಿದ್ರೆ ನಾವು ಅದನ್ನು ಸೇವಿಸಿದ್ರೆ ಕೂಡ ಈ ಕಾಲೆರಾ ರೋಗ ಬರ್ತದೆ.
ಹಾಂ ಹಾಂ ಹಾಂ. ಹೌದಾ? ಇವಳು ಅದನ್ನೇ ಮಾಡುದು ಡಾಕ್ಟರ್, ಪಾನಿಪುರಿಯನ್ನು ತಿನ್ನುದಂದ್ರೆ ತಿನ್ನುದು, ಕಂಡ ಕೂಡಲೇ ತಿನ್ನುದು, ಗೊತ್ತುಂಟ ಇವಳು.
ಪುಟ್ಟ, ನೀನ್ ತಿನ್ಬಾರ್ದಲ್ಲ, ಇನ್ನು ತಿನ್ನುದಿಲ್ಲ ಅಲ್ಲ, ಇನ್ನು ತಿನ್ಬಾರ್ದಾಯ್ತಾ?
ಹಾ, ಹೇಳಿ ಅವಳಿಗೆ, ಸರಿ ಹೇಳಿ ಅವಳಿಗೆ. ಹಾ ಹಾ, ಹೇಳಿ ಡಾಕ್ಟರ್, ನೀವು ಮುಂದೆ ಹೇಳಿ.
ಇದ್ರ ತಡೆಗಟ್ಟುವುದು ಹೇಗೆ ಅಂತ ಹೇಳಿದ್ರೆ, ನಾವು ಕುಡಿಯುವ ನೀರನ್ನು ಕುದಿಸಿ ಶೋಧಿಸಿ ಅನಂತರ ಕುಡಿಬೇಕು.
ಹಾಂ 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 ಹಾಂ, ಸರಿ ಸರಿ.
ಮತ್ತೆ ಯಾವುದೇ ಆಹಾರವನ್ನು ತೆಗೆದುಕೊಳ್ಳುವ ಮುಂಚೆ ಮತ್ತು ಶೌಚಾಲಯ ಹೋದ ನಂತರ ಕರೆಕ್ಟಾಗಿ ಹ್ಯಾಂಡನ್ನು ಸೋಪ್ನಿಂದ ವಾಶ್ ಮಾಡಿಕೊಳ್ಬೇಕು.
ಹಾಂ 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 ಹಾಂ
ಮತ್ತೆ ಯಾವುದೇ ಬೀದಿ ಬದಿಯಲ್ಲಿ ಮಾರುವ ಆಹಾರವನ್ನು ಸೇವಿಸಬಾರ್ದು.
ಹಾಂ ಹಾಂ, ಆಯ್ತು.
ಜೊತೆಗೆ ಓಪನ್ ಪ್ಲೇಸಲ್ಲಿ ಯೂರಿನ್ ಡಿಸ್ಚಾರ್ಜ್ ಇಂಥದ್ದನ್ನೆಲ್ಲ ಮಾಡಬಾರ್ದು.
ಹಾಂ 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 ಹಾಂ
ಮುಖ್ಯವಾಗಿ ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಟ್ಕೊಳ್ಬೇಕು. ಯಾವಾಗ ನಾವು ಮನೆಯ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಟ್ಕೊಳ್ತೇವೆ, ಆಗ ಇಂತಹ ಹಲವಾರು ಕಾಯಿಲೆಯಿಂದ ನಾವು ದೂರ ಇರ್ಬೋದು.
ನೀವೇನ್ರಿ ಗರಬಡ ತರ ನಿಂತಿದ್ದು? ಸೇರಿ ಬಾರಿ ಡ್ಯಾನ್ಸ್ನ.
ಪಾತ್ರ ಪರಿಚಯ. ರಮ್ಯನ ಪಾತ್ರದಲ್ಲಿ ನಾನು ವೈಷ್ಣವಿ.
ಪಕ್ಕದ ಮನೆಯವಳಾಗಿ ನಾನು ಶಿಲ್ಪ.
ಪಾನಿಪುರಿ ಮಾರಾಟಗಾರನ ಪಾತ್ರದಲ್ಲಿ ನಾನು ಸೌಮ್ಯ.
ಬುರುಡೆ ಬಾಬಾನ ಪಾತ್ರದಲ್ಲಿ ನಾನು ಶೈನಾಜ್.
ಅಪ್ಪನ ಪಾತ್ರದಲ್ಲಿ ನಾನು ಸೈಯದ್.
ಅಮ್ಮನ ಪಾತ್ರದಲ್ಲಿ ನಾನು ಶ್ವೇತಾ.
ದನ ಕಾಯುವನ ಪಾತ್ರದಲ್ಲಿ ನಾನು ಶಾಂತ.
ಮಾಂತ್ರಿಕರ ಶಿಷ್ಯನಾಗಿ ಪಲ್ಲವಿ. ಸ್ನೇಹಿತೆ ಹಾಗೂ ವೈದ್ಯೆಯ ಪಾತ್ರದಲ್ಲಿ ನಾನು ಮೇಘಾ ಸಿವೈ.
ಶಿಕ್ಷಕಿಯ ಪಾತ್ರದಲ್ಲಿ ನಾನು ಪವಿತ್ರ.
ನಮ್ಮ ಸ್ಕಿಟ್ ಮುಗೀತು, ಚಂದ ಆಯಿತು, ನಿಮಗೆಲ್ಲ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೇನೆ. ಸೊ ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. So thank you for watching. Love you all. Bye bye.